ಏನ್ ಸರ್ ಇದು ಹಗರಣ ಈಗಾಗಲೇ ಭ್ರಷ್ಟಾಚಾರದ ಬಗ್ಗೆ ಶಾಸಕರೇ ಹೇಳಿದ್ದಾರೆ, ಏನಾಗಿರುತ್ತೆ ಇದು?
ರಾಜ್ಯದ ಹಿತಾಸಕ್ತಿ ಕಾಪಾಡ್ತಕ್ಕಂಥ ದೃಷ್ಟಿಯಿಂದ ಪಕ್ಷದ ಕಡೆಯಿಂದ ಈಗಾಗಲೇ ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೆ ಪಕ್ಷದ ಕಡೆಯಿಂದ ಪತ್ರ ಹೋಗಿದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇಲ್ಲಿ ನಾಡಗೌಡರು ಸಾಹೇಬ್ರೇ ಇದ್ದಾರೆ, ಮಹಾನ್ ಪ್ರಧಾನ ಕಾರ್ಯದರ್ಶಿಗಳು ಇಲ್ಲೇ ಇದ್ದಾರೆ. ಹಾಗಾಗಿ ಎಲ್ಲ ಕಡೆ ಹೋಗಿದೆ. ಬಲವಾಗಿ ಪಕ್ಷದ ವತಿಯಿಂದ ಹೋರಾಟವನ್ನು ಕೈಗೆತ್ಕತ್ತೆ.
ಈಗ ರಾಜಣ್ಣವ್ರು ಹೇಳ್ತಾರೆ ಸರ್, ಡಿಸಿಪೆ ರಾಜ್ಯದಲ್ಲಿ ಅನ್ನುವಂಥ ವಿಚಾರ, ಈ ಬಗ್ಗೆ ಏನ್ ಹೇಳ್ತೀರಿ?
ನೋಡೋಣ, ಅದರಲ್ಲೇನು ಆಶ್ಚರ್ಯ ಪಡ್ತಕ್ಕಂಥದ್ದೇನಿಲ್ಲ. ಆ ಕ್ರಾಂತಿ ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದು ಕಾದ್ ನೋಡಬೇಕು. ಒಟ್ಟಿನಲ್ಲಿ ರಾಜಕೀಯದ ಇವತ್ತಿನ ವಿದ್ಯಮಾನಗಳನ್ನ ಲೆಕ್ಕಾಚಾರ ಮಾಡೋದಾದ್ರೆ ಬಹಳ ಬೇರೆ ಬೇರೆ ರೀತಿಯಾದಂಥ ಬೆಳವಣಿಗೆಗಳು ನಡೀತಕ್ಕಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಜೆಡಿಎಸ್ ಮತ್ತು ಬಿಜೆಪಿ ಕೇಂದ್ರದಿಂದ ಅನುದಾನ ತರುತ್ತಿಲ್ಲ ಅನ್ನುವಂಥ ವಿಚಾರ, ಅದು ಆ ಮೂಲಕ ಅನ್ಯಾಯ ಆಗ್ತಾ ಇದೆ ಅಂತ ಸಿಎಂ ಅವರು ಹೇಳಿದ್ದಾರೆ ಸರ್ ಮೊನ್ನೆ ರಾಯಚೂರಲ್ಲಿ.
ಇಲ್ಲಿ ರಾಜ್ಯಕ್ಕೆ ಕೊಡಬೇಕಾಗಿರ್ತಕ್ಕಂಥ ನಮ್ಮ ರಾಜ್ಯದ ತೆರಿಗೆ ಮೂಲಕ ಕಟ್ತಾ ಇರ್ತಕ್ಕಂಥ ಅನುದಾನವೇ ಕೊಡ್ಲಿಕ್ಕಾಗಿಲ್ಲ. ಕಲ್ಯಾಣ ಕರ್ನಾಟಕಕ್ಕೆ ಇವತ್ತು ಐದು ಸಾವಿರ ಕೋಟಿ ಅನುದಾನದಲ್ಲಿ ಎಷ್ಟು ಬಿಡುಗಡೆ ಮಾಡಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? ಇವತ್ತು ಮೂರ್ ಸಾವಿರ ಕೋಟಿ ಕೊಟ್ಟಿದ್ದೀನಿ, ಎರಡ್ ಸಾವಿರ ಕೋಟಿ ಕೊಟ್ಟಿದ್ದೀನಿ ಅಂತಾರಲ್ಲ ಈ ರಾಜ್ಯದ ಮುಖ್ಯಮಂತ್ರಿ. ಶ್ವೇತಪತ್ರ ಹೊರಡಿಸ್ಲಿಕ್ಕೆ ಹೇಳಿ ಅವ್ರಿಗೆ. ನಿಜಕ್ಕೂ ಎರಡ್ ಸಾವಿರ ಕೋಟಿನೋ ಮೂರ್ ಸಾವಿರ ಕೋಟಿನೋ ಕಲ್ಯಾಣ ಕರ್ನಾಟಕದ ಕಲ್ಯಾಣಕ್ಕೋಸ್ಕರ, ಅಭಿವೃದ್ಧಿಗೋಸ್ಕರ ಇಟ್ಟಿರ್ತಕ್ಕಂಥ ಹಣ ಅದ್ ಎಲ್ಲೆಲ್ಲಿ ಕಲ್ಯಾಣ ಮಾಡವ್ರೆ, ಅದ್ ಯಾವ ರಸ್ತೆ ಅಭಿವೃದ್ಧಿ ಆಗದೆ, ಯಾವ ಶಾಲೆ ಕಟ್ಟಡ ಕಟ್ಟವ್ರೆ, ಯಾವ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡವ್ರೆ, ಇದೆಲ್ಲ ಒಂದು ಶ್ವೇತಪತ್ರ ಹೊರಡ್ಸಕ್ಕೆ ಹೇಳಿ.
ಅಲ್ಲ, ಏನ್ ಸರ್ ಇದು ಹಗರಣ ಈಗಾಗಲೇ ಭ್ರಷ್ಟಾಚಾರದ ಬಗ್ಗೆ ಶಾಸಕರೇ ಹೇಳಿದ್ದಾರೆ, ಏನಾಗಿರುತ್ತೆ ಇದು?
ರಾಜ್ಯದ ಹಿತಾಸಕ್ತಿ ಕಾಪಾಡ್ತಕ್ಕಂಥ ದೃಷ್ಟಿಯಿಂದ ಪಕ್ಷದ ಕಡೆಯಿಂದ ಈಗಾಗಲೇ ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೆ ಪಕ್ಷದ ಕಡೆಯಿಂದ ಪತ್ರ ಹೋಗಿದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇಲ್ಲಿ ನಾಡಗೌಡರು ಸಾಹೇಬ್ರೇ ಇದ್ದಾರೆ, ಮಹಾನ್ ಪ್ರಧಾನ ಕಾರ್ಯದರ್ಶಿಗಳು ಇಲ್ಲೇ ಇದ್ದಾರೆ. ಹಾಗಾಗಿ ಎಲ್ಲ ಕಡೆ ಹೋಗಿದೆ. ಬಲವಾಗಿ ಪಕ್ಷದ ವತಿಯಿಂದ ಹೋರಾಟವನ್ನು ಕೈಗೆತ್ಕತ್ತೆ.
ಈಗ ರಾಜಣ್ಣವ್ರು ಹೇಳ್ತಾರೆ ಸರ್, ಡಿಸಿಪೆ ರಾಜ್ಯದಲ್ಲಿ ಅನ್ನುವಂಥ ವಿಚಾರ, ಈ ಬಗ್ಗೆ ಏನ್ ಹೇಳ್ತೀರಿ?
ನೋಡೋಣ, ಅದರಲ್ಲೇನು ಆಶ್ಚರ್ಯ ಪಡ್ತಕ್ಕಂಥದ್ದೇನಿಲ್ಲ. ಆ ಕ್ರಾಂತಿ ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದು ಕಾದ್ ನೋಡಬೇಕು. ಒಟ್ಟಿನಲ್ಲಿ ರಾಜಕೀಯದ ಇವತ್ತಿನ ವಿದ್ಯಮಾನಗಳನ್ನ ಲೆಕ್ಕಾಚಾರ ಮಾಡೋದಾದ್ರೆ ಬಹಳ ಬೇರೆ ಬೇರೆ ರೀತಿಯಾದಂಥ ಬೆಳವಣಿಗೆಗಳು ನಡೀತಕ್ಕಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಜೆಡಿಎಸ್ ಮತ್ತು ಬಿಜೆಪಿ ಕೇಂದ್ರದಿಂದ ಅನುದಾನ ತರುತ್ತಿಲ್ಲ ಅನ್ನುವಂಥ ವಿಚಾರ, ಅದು ಆ ಮೂಲಕ ಅನ್ಯಾಯ ಆಗ್ತಾ ಇದೆ ಅಂತ ಸಿಎಂ ಅವರು ಹೇಳಿದ್ದಾರೆ ಸರ್ ಮೊನ್ನೆ ರಾಯಚೂರಲ್ಲಿ.
ಇಲ್ಲಿ ರಾಜ್ಯಕ್ಕೆ ಕೊಡಬೇಕಾಗಿರ್ತಕ್ಕಂಥ ನಮ್ಮ ರಾಜ್ಯದ ತೆರಿಗೆ ಮೂಲಕ ಕಟ್ತಾ ಇರ್ತಕ್ಕಂಥ ಅನುದಾನವೇ ಕೊಡ್ಲಿಕ್ಕಾಗಿಲ್ಲ. ಕಲ್ಯಾಣ ಕರ್ನಾಟಕಕ್ಕೆ ಇವತ್ತು ಐದು ಸಾವಿರ ಕೋಟಿ ಅನುದಾನದಲ್ಲಿ ಎಷ್ಟು ಬಿಡುಗಡೆ ಮಾಡಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? ಇವತ್ತು ಮೂರ್ ಸಾವಿರ ಕೋಟಿ ಕೊಟ್ಟಿದ್ದೀನಿ, ಎರಡ್ ಸಾವಿರ ಕೋಟಿ ಕೊಟ್ಟಿದ್ದೀನಿ ಅಂತಾರಲ್ಲ ಈ ರಾಜ್ಯದ ಮುಖ್ಯಮಂತ್ರಿ. ಶ್ವೇತಪತ್ರ ಹೊರಡಿಸ್ಲಿಕ್ಕೆ ಹೇಳಿ ಅವ್ರಿಗೆ. ನಿಜಕ್ಕೂ ಎರಡ್ ಸಾವಿರ ಕೋಟಿನೋ ಮೂರ್ ಸಾವಿರ ಕೋಟಿನೋ ಕಲ್ಯಾಣ ಕರ್ನಾಟಕದ ಕಲ್ಯಾಣಕ್ಕೋಸ್ಕರ, ಅಭಿವೃದ್ಧಿಗೋಸ್ಕರ ಇಟ್ಟಿರ್ತಕ್ಕಂಥ ಹಣ ಅದ್ ಎಲ್ಲೆಲ್ಲಿ ಕಲ್ಯಾಣ ಮಾಡವ್ರೆ, ಅದ್ ಯಾವ ರಸ್ತೆ ಅಭಿವೃದ್ಧಿ ಆಗದೆ, ಯಾವ ಶಾಲೆ ಕಟ್ಟಡ ಕಟ್ಟವ್ರೆ, ಯಾವ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡವ್ರೆ, ಇದೆಲ್ಲ ಒಂದು ಶ್ವೇತಪತ್ರ ಹೊರಡ್ಸಕ್ಕೆ ಹೇಳಿ.
ಅಲ್ಲ.